ಕೊಲೆ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿರುವ ನಟ ದರ್ಶನ್ ಅವರನ್ನು ಚಿತ್ರರಂಗದಿಂದ ಬ್ಯಾನ್ ಮಾಡುವ ಉದ್ದೇಶ ಸದ್ಯಕ್ಕೆ ನಮ್ಮ ಮುಂದೆ ಇಲ್ಲ ಎಂದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಎನ್.ಎಂ. ಸುರೇಶ್ ಹೇಳಿದರು. ಗುರುವಾರ ವಾಣಿಜ್ಯ ಮಂಡಳಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸುರೇಶ್, ದರ್ಶನ್ ಪ್ರಕರಣವನ್ನು ಚಿತ್ರರಂಗ ತೀವ್ರವಾಗಿ ಖಂಡಿಸುತ್ತದೆ. ಈ ಹಿಂದೆ ದರ್ಶನ್ ಅವರ ಕುಟುಂಬದಲ್ಲಿ ಕೌಟುಂಬಿಕ ಕಲಹ ನಡೆದಾಗ ನಾವೆಲ್ಲ ಸೇರಿ ಮಾತನಾಡಿ ಬಗೆಹರಿಸಿದ್ದೇವೆ. ಆದರೆ ಇದು ಕೌಟುಂಬಿಕ ಕಲಹವಲ್ಲ, ಕೊಲೆ ಪ್ರಕರಣ. ಕಾನೂನು, ಪೊಲೀಸ್ ತನಿಖೆ ಆಗುತ್ತದೆ. ಕಾನೂನಿನ ಪ್ರಕ್ರಿಯೆ ನಡೆದುಕೊಂಡು ನಾವು ದರ್ಶನ್ನ ವಿಚಾರದಲ್ಲಿ ಮಹತ್ವದ ನಿರ್ಧಾರ ತೆಗೆದುಕೊಳ್ಳುತ್ತೇವೆ ಎಂದರು. ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸಲೇಬೇಕು. ಹೀಗಾಗಿ ಶುಕ್ರವಾರ ಇದರಲ್ಲಿ ಯಾವ ಪರವಾಗಿ ನಾವು ಇಲ್ಲ. ಈಗ ನಮಗೆ ದರ್ಶನ್ ಮುಖ್ಯ ಅಲ್ಲ. ಮೃತ ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕಿದೆ. ಅವರ ನೋವಿನಲ್ಲಿ ಚಿತ್ರರಂಗ ಭಾಗಿಯಾಗಬೇಕಿದೆ. ಹೀಗಾಗಿ ಶುಕ್ರವಾರ ಚಲನಚಿತ್ರ ವಾಣಿಜ್ಯ ಮಂಡಳಿ ತಂಡ ಚಿತ್ರದುರ್ಗಕ್ಕೆ ಹೋಗಿ ರೇಣುಕಾಸ್ವಾಮಿ ಕುಟುಂಬವನ್ನು ಭೇಟಿ ಮಾಡಲಿದೆ ಎಂದು ಅವರು ಹೇಳಿದರು. ಈ ಘಟನೆಯಿಂದ ಎಲ್ಲ ಸ್ಟಾರ್ ನಟರು ತಮ್ಮ ಅಭಿಮಾನಿಗಳು ಜವಾಬ್ದಾರಿಯಿಂದ ನಡೆದುಕೊಳ್ಳುವಂತೆ ಸೂಚಿಸಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ಎಚ್ಚರಿಕೆಯಿಂದ ವಹಿಸುವಂತೆ ಅಭಿಮಾನಿಗಳಿಗೆ ಹೇಳಬೇಕು. ಕೆಟ್ಟ ಸಂದೇಶ ಹಾಕುವುದನ್ನು, ಫ್ಯಾನ್ ವಾರ್ ಮಾಡುವುದನ್ನು ನಿಲ್ಲಿಸುವಂತೆ ಹೇಳಬೇಕೆಂದು ಸುರೇಶ್ ಅವರು ಸ್ಟಾರ್ ನಟರಲ್ಲಿ ಮನವಿ ಮಾಡಿಕೊಂಡರು. ಪತ್ರಿಕಾಗೋಷ್ಠಿಯಲ್ಲಿ ವಾಣಿಜ್ಯ ಮಂಡಳಿ ಬಾವು ಗಿರೀಶ್, ಕರಿಬಸವ, ಕೆ.ವಿ. ಚಿತ್ರ ಹಾಜರಿದ್ದರು. ಪತ್ರಿಕಾಗೋಷ್ಠಿಯಲ್ಲಿ ಎಂ.ಎನ್. ಸುರೇಶ್ ಮಾತನಾಡುವಾಗ, ದರ್ಶನ್ ಅವರನ್ನು ಮೇರು ನಟ ಎಂದು ಕರೆದಿದ್ದಕ್ಕೆ ಮಾಧ್ಯಮಗಳು ತೀವ್ರವಾಗಿ ಆಕ್ಷೇಪ ವ್ಯಕ್ತಪಡಿಸಿದವು. ಡಾ. ರಾಜ್ಕುಮಾರ್ ಅವರಂತಹ ಕಲಾವಿದರನ್ನು ಮೇರು ನಟ ಎನ್ನುವುದು ದರ್ಶನ್ ಅವರಿಗೆ ಅಲ್ಲ ಎಂದಾಗ, ಆಯ್ತು ಸರ್, ಮೇರು ನಟ ಎನ್ನುವ ಹೇಳಿಕೆಯನ್ನು ವಾಪಸು ಪಡೆಯುತ್ತೇನೆ ಎಂದು ಹೇಳಿದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ. ಅದೇ ಥರ ಕಸದಿಂದ ವಿದ್ಯುತ್ ಉತ್ಪಾದಿಸುವ ಬಿಡದಿ ಘಟಕ ಆರಂಭಿಸಿ ತ್ರಿಶೂರ್. ಕೆಪಿಸಿಎಲ್ ಸ್ಥಾಪಿಸಿರುವ ಘಟಕ ನಿತ್ಯ 11.5 ಮೆಗಾವ್ಯಾಟ್ ಉತ್ಪಾದನೆ. ಬಿಡದಿ ಬಳಿ ಕೆಪಿಸಿಎಲ್ ಸ್ಥಾಪಿಸಿರುವ ಕಸದಿಂದ ವಿದ್ಯುತ್ ಉತ್ಪಾದನೆಯ ಘಟಕದ ಕಾರ್ಯಾಚರಣೆಯನ್ನು ತತ್ವವಾಗಿ ಆರಂಭಿಸುವಂತೆ ಅಧಿಕಾರಿಗಳಿಗೆ ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಸೂಚಿಸಿದರು. ಗುರುವಾರ ವಿದ್ಯುತ್ ಉತ್ಪಾದಿಸುವ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ಅವರು, ಘಟಕಕ್ಕೆ ಅಗತ್ಯವಿರುವ ಕಸ ಸರಬರಾಜಿಗೆ ವ್ಯವಸ್ಥೆ ಮಾಡಬೇಕು. ಘಟಕದ ಕಾಮಗಾರಿಯನ್ನು ಬಹುತೇಕ ಪೂರ್ಣಗೊಂಡಿದ್ದು, ಬಾಕಿ ಕಾಮಗಾರಿಯನ್ನು ತತ್ವವಾಗಿ ಪೂರ್ಣಗೊಳಿಸಬೇಕು ಎಂದು ತಿಳಿಸಿದರು. 10 ಎಕರೆಯಲ್ಲಿ ಸ್ಥಾಪಿಸಲಾದ ಈ ಘಟಕ ನಿರ್ಮಾಣಕ್ಕೆ 260 ರೂಪಾಯಿ ಕೋಟಿ ವೆಚ್ಚ ಮಾಡಲಾಗಿದೆ. ಪ್ರತಿನಿತ್ಯ 15.5 ಮೆಗಾವಾಟ್ ವಿದ್ಯುತ್ ಉತ್ಪಾದಿಸುವ ಸಾಮರ್ಥ್ಯವಿದೆ. ಪಾಲಿಕೆಯ ಸಂಸ್ಕರಣಾ ಘಟಕಗಳು, ಒಣ ತ್ಯಾಜ್ಯ ಸಂಗ್ರಹಣಾ ಘಟಕಗಳಲ್ಲಿ ಸಂಗ್ರಹವಾಗುವ ಪುನರ್ ಬಳಕೆ ಸಾಧ್ಯವಿಲ್ಲದ ಕಸವನ್ನು ವಿದ್ಯುತ್ ಉತ್ಪಾದಿಸುವ ಘಟಕಕ್ಕೆ ರವಾನಿಸಬೇಕು ಎಂದು ಅಧಿಕಾರಿಗಳು ಮುಖ್ಯ ಆಯುಕ್ತರಿಗೆ ಮಾಹಿತಿ ನೀಡಿದರು.
ಈ ವೇಳೆ ಮುಖ್ಯ ಅಭಿಯಂತರರಾದ ಬಸವರಾಜ ಕಬಾಡೆ, ಲೋಕನಾಥ್, ಕಾರ್ಯಪಾಲಕ ಅಭಿಯಂತರ ಮಸುದಾಸ್, ಕೆಪಿಸಿಟಿ ಮುಖ್ಯ ಅಭಿಯಂತರ ಎಸ್ಆರ್ಡಿ ಕಬಾಡೆ ಇದ್ದರು. ಬೊಮ್ಮನಹಳ್ಳಿ ವಲಯ ಗೋವನಹಳ್ಳಿ ಬಳಿ ಲೋಕೋಪಯೋಗಿ ಇಲಾಖೆಗೆ ಸೇರಿದ ಸುಮಾರು 170 ಎಕರೆ ಜಾಗವನ್ನು ನಗರದ ಕಸ ವಿಲೇವಾರಿಗೆ ಬಳಕೆ ಮಾಡುವ ನಿಟ್ಟಿನಲ್ಲಿ ಪರಿಶೀಲನೆ ನಡೆಸಲಾಗುತ್ತದೆ. ಸಮತಟ್ಟಾದ ಜಾಗ, ಕ್ವಾರಿ ಜಾಗ ಎಲ್ಲಿದೆ ಎಂಬುದನ್ನು ಪರಿಶೀಲಿಸಬೇಕು. ಜೊತೆಗೆ ಈ ಜಾಗವನ್ನು ಪಾಲಿಕೆಗೆ ಹಸ್ತಾಂತರಕ್ಕೆ ಬೆಂಗಳೂರು ಜಿಲ್ಲಾಧಿಕಾರಿಗಳಿಗೆ ಕೂಡಲೇ ಪತ್ರ ಬರೆಯುವುದು ಮುಖ್ಯ ಆಯುಕ್ತರು ಸೂಚಿಸಿದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.